ಕುಂಡ್ರಕ್ ಹೋಗ್ಬೇಡ್ರಿ, ಮತ್ತೆ ಜಗಳ ಆಡ್ತೀರಿ.
ಹಾ, ಮತ್ತಿಬ್ರು ಕೂಡ ಬಾಜು ಕುಂತಾರ.
ಮತ್ರಿ ತೊಡಿ ತೊಡಿ ಕುಂತಿರಿ ಚಂದ.
ಸೊಕ್ಕರ್ ಮಾಯ ನಿಂದು. ಆ?
ಮತ್ತೆ ಇಲ್ಲ ಇಲ್ಲ ಅಂತ ಇಬ್ರು ಮತ್ ಕೂಡ್ಕೆ ಮತ್ ಜಗಳ ಆಡ್ಯಾರಿ.
ಏನ್ ಮಾಡ್ತಿ ಮಾಡ. ಅವ್ರ ಏ ಸುಮಿರ, ಅವ್ರ ಪಾಲಕರ ಬಲ ಅವ್ರ ಬಲ ಬಿಡು, ಹೋಗ್ಲತ್ತ. ನಾವೇನ್ ಮಾಡೋದು? ತೆಗೀರಿ ಗಣಿತ ಪುಸ್ತಕ, ತೆಗೆದು ಬಿಡ್ರಿ ಎಲ್ಲಾರು, ತೆಗೀರಿ. ಹೋಗತ್ತಾಗ ನಿನಗೇನು ಮನೇಲಿ ಹಿಂದೆ ಕುಂದ್ರ ಅಂತ ಹೇಳಿಲ್ಲ ನಾನು. ಹಿಂದೆ ಕುಂದ್ರಲ್ಲೇ, ಹಿಂದೆ ಕುಂದ್ರಲ್ಲೇ.
ಜಗಳ.
ನಡಿ, ಹಿಂದೆ ಕುಂದ್ರಲ್ಲೇ, ಲಾಸ್ಟಿಗೆ ಹಿಂದೆ ಕುಂದ್ರಲ್ಲಿ.
ಮತ್ತ್ ಜಗಳ ಆಡ್ಯಾರಿ. ಮತ್ತ್ ಇಲ್ಲೇ ತೊಡಿ ತೊಡಿ ನೀವು ಯಾವ ಬಡಿದಿಲ್ಲ, ನೀವು ಬಿಡೋದು ಮಾಡಿದ್ರೆ ಮತ್ತಂತ.
ಅದನ್ನ ಹೇಳ್ಬೇಕು ಮಂದಿ ಮುಂದೆ, ಒದ್ದಾರ ನಿಲ್ರಿ ಅಂತ ಹೇಳ್ಬೇಕಿಲ್ಲ. ನೋಡ್ರಿ, ಎಲ್ಲಾರು ನೋಡ್ರಿ ಒಂದ್ ನಿಮಿಷ. ಈಗ ನೋಡ್ರಿ, 32 ಬಾಗ್ಲೆ 4. ಅದರ ಅರ್ಥ ಏನು? 32ರಲ್ಲಿ ನಾಲ್ಕರ ಗುಂಪು ಎಷ್ಟು ಸಮಾನ ಆಕ್ಕವು? ಎಷ್ಟಾದು? 32ರಲ್ಲಿ ನಾಲ್ಕರ ಗುಂಪು ಎಷ್ಟಾದು? 8. ಹಾ, ಇದನ್ನ ಗುಂಪು ಮಾಡುವ ವಿಧಾನದಿಂದ ಹೆಂಗ್ ಮಾಡಿದೆ ನಾನು? ಇಲ್ಲಿ ಮಾಡಿದೆ ನೋಡ್ರಿ. ಹಾ, ಇನ್ನು ಪುನರಾವರ್ತಿತ ವ್ಯವಕಲನ. 32ರೊಳಗೆ ನಾಲ್ಕು ತೆಗೆದ್ರೆ 28, 28ರೊಳಗೆ ನಾಲ್ಕು ತೆಗೆದ್ರೆ 24, 24ರೊಳಗೆ ನಾಲ್ಕು ತೆಗೆದ್ರೆ 20, 20 ಮೈನಸ್ 4 16, 16 ಮೈನಸ್ 4 12, 12 ಮೈನಸ್ 4 8, 8 ಮೈನಸ್ 4 4, 4 ಮೈನಸ್ 4 0. ಇದನ್ನೇನಂತ ಕರೀತಾರ? ಪುನರಾವರ್ತಿತ ವ್ಯವಕಲನ ಅಂತ ಕರೀತಾರ. ಲಕ್ಷ ಕೊಟ್ಟ ಕೇಳಾಕತ್ತೀರಾ? ಪುನರಾವರ್ತಿತ ವ್ಯವಕಲನ ಅಂದ್ರೆ ಅದೇ, ಉಳ್ದಂತ ಸಂಖ್ಯೆಯಲ್ಲಿ ಅದೇ ಸಂಖ್ಯೆಯಿಂದ ಕಳೆಯುದು, ಚೇಂಜ್ ಮಾಡಂಗಿಲ್ಲ ಸಂಖ್ಯೆ. ಪುನರಾವರ್ತಿತ ಅಂದ್ರೆ ತಿರುಗಿ ತಿರುಗಿ ಮಾಡೋದು. ಇನ್ನು ಇಲ್ಲಿ ಬರ್ರಿ, ನಾ ಹೇಳಿದ್ನಲ್ಲ, ಎಲ್ಲಿತ್ತು ಚಿತ್ರದ ಪುಸ್ತಕನಾಗ? ಇಲ್ಲಿ ನೋಡ್ರಿ, ಈಗಿಲ್ಲೇ. ಹಾ, ಈಗ 10 ಬಾಗ್ಲೆ 5 ಅಂತಾರ. 10 ಅಂತಂದ್ರೆ 10 ಬಾತುಕೋಳಿಯಲ್ಲಿ ಐದರ ಗುಂಪು ಎಷ್ಟಕ್ಕವು? 10 ಬಾತುಕೋಳಿಯಲ್ಲಿ ಐದರ ಗುಂಪು ಎಷ್ಟದು? 2. 2 ಅಂತ ಹಾಕ್ಬೇಕಿಲ್ಲಿ. ಇನ್ನ 20 ಹೂಗಳಲ್ಲಿ, 20 ಹೂಗಳಲ್ಲಿ ನಾಲ್ಕರ ಗುಂಪು ಎಷ್ಟಾದು? 5 ಅಂತ ಹಾಕ್ಬೇಕಿಲ್ಲಿ. ಮನುಷ್ಯರು 10 ಮನುಷ್ಯರದಾರ, 15 ಮನುಷ್ಯರದಾರ. 15 ಮನುಷ್ಯರಲ್ಲಿ ಸಮನಾದ ಮೂರು ಭಾಗ ಮಾಡಿದ್ರೆ ಎಷ್ಟು? ಐದು ಗುಂಪು ಆಕ್ಕವು. ಮೂರೂರು ಐದು ಗುಂಪು ಆಕ್ಕವು. ಇನ್ನು ನಾಯಿವು ಒಂಬತ್ತರಲ್ಲಿ, ಒಂಬತ್ತು ನಾಯಿಗಳಲ್ಲಿ ಸಮನಾದ ಮೂರು ಗುಂಪು ಎಷ್ಟಾಕವು? ಮೂರು. ಅದೇ ಒಂದು ಮಾಡೋದು. ಇನ್ನು ಇದಂತೂ ನಾವು ಇಲ್ಲಿ ಮಾಡೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಪುನರಾವರ್ತಿತ ವಿಧಾನದಿಂದ ಭಾಗಾಕಾರ ಅಂತ ಹೇಳ್ತೀನಿ ನಾ. 12 ಬಾಗ್ಲಿ 4 ಅಂತಂದ್ರ 12ರಲ್ಲಿ ನಾಲ್ಕರ ಗುಂಪು ಎಷ್ಟಾಕವು ಸಮನಾಗಿ? ಎಷ್ಟಾಕವು? 12ರಲ್ಲಿ ನಾಲ್ಕರ ಗುಂಪು ಸಮನಾಗಿ ಎಷ್ಟಾಕವು? 3. 25ರಲ್ಲಿ, 25 ಭಾಗ್ಲೆ 5 ಅಂತಂದ್ರ 25ರಲ್ಲಿ ಐದರ ಗುಂಪು ಎಷ್ಟಾಕವು? 5. 42 ಭಾಗ್ಲೆ 7, ಅದರಲ್ಲಿ ಏಳರ ಗುಂಪು ಎಷ್ಟಾಕವು? 6. 30 ಭಾಗ್ಲೆ 10 ಅಂದ್ರ 10ರ ಗುಂಪು ಎಷ್ಟಾಕವು? 3. ಇದೇ ಪುನರಾವರ್ತಿತ ವಿಧಾನದಿಂದ ಭಾಗಾಕಾರ. ಇನ್ನು ಇಲ್ಲಿ ಬರ್ರಿ, ಇಲ್ಲೇ ಐತಿ, ಇಲ್ಲೇ ನಾಲ್ಕು ನೋಡ್ರಿ ಎಲ್ಲಾರು. ನಾಲ್ಕು, 84 ಭಾಗಲಿ ನಾಲ್ಕು ಎಂತೈತಿ? ನಾನು ನಿಮ್ಗೆ ಹೆಂಗೆ ತಿಳಿಸಿದೆ? ನಾಲ್ಕೆರಡಲೆ, ಒಂದು ನಿಮಿಷ ಬಾರ ಇಲ್ಲಿ ಪ್ರವೀಣ. ನಿಂದ್ರ ಒಂದು ನಿಮಿಷ. ಎಲ್ಲಾರು ಒಂದು ರಿಪೀಟ್ ನೋಡ್ಬಿಡ್ರಿ ಎಲ್ಲಾರು, ಒಂದೇ ಸೆಕೆಂಡ್ ನೋಡ್ರಿ. ನಾಲ್ಕು ಎರಡಲೇ ಎಂಟು, ಹೌದಾ? ಎಂಟರಾಗ ಎಂಟು ಕಳೆದ್ರೆ ಸೊನ್ನೆ, ನಾಲ್ಕು ಇಳಿಸ್ಕೊಂಡ್ವಿ, ಹೌದಾ? ನಾಲ್ಕು ಒಂದಲಿ ನಾಲ್ಕು, ನಾಲ್ಕರಾಗ ನಾಲ್ಕು ಅಂದ್ರೆ ಸೊನ್ನೆ. ಇಷ್ಟಂತೂ ಬಂತು. ಈಗ ಇದಕ್ಕೆ ನಾನೇ ಹೆಸರು ಕೊಟ್ಟೆ, ಇದು ಭಾಜ್ಯ. ಈ ಸಂಖ್ಯೆ ಏನಿದು? ಭಾಜ್ಯ. ಇದು ಭಾಜಕ. ಯಾವ ಒಂದು ಅಖಂಡ ವಸ್ತುವನ್ನು ಸಮನಾದ ತುಂಡುಗಳನ್ನಾಗಿ ಮಾಡುತ್ತಿಲ್ಲ, ಒಂದು ಅಖಂಡ ಒಂದು ಸಂಖ್ಯೆ ಆಗಿರ್ಲಿ, ವಸ್ತು ಆಗಿರ್ಲಿ, ಹಣ್ಣಾಗಿರ್ಲಿ, ಅದು ಭಾಜ್ಯ ಅನ್ಸ್ಕೊತೈತಿ. ಅಖಂಡ ವಸ್ತು, ಅಖಂಡ ಸಂಖ್ಯೆ. ಆ ಸಂಖ್ಯೆಯನ್ನು ಸಮನಾದ ಭಾಗ ಮಾಡುವಂತ ಒಂದು ಏನು ಸಂಖ್ಯೆ ಇರ್ತದಲ್ಲ, ಅದು ಭಾಜಕ. ಭಾಜ್ಯವನ್ನು ತುಂಡು ಮಾಡುವುದೇ ಭಾಜಕ. ಏನ್ ಹೇಳ್ರಿ? ಭಾಜಕ. ಈಗ ಇಲ್ಲಿ ಭಾಗಲಬ್ಧ ಅಂತಂದ್ರೆ ಇಲ್ಲಿ ನೋಡಪ್ಪ, ಒಂದು ಸಂಖ್ಯೆಯನ್ನು, ಅಖಂಡ ಸಂಖ್ಯೆಯನ್ನು ಸಮನಾದ ಎಷ್ಟು ಭಾಗಗಳಾದವಲ್ಲ ಅದು ಭಾಗಲಬ್ಧ. ಸಮನಾದ ಭಾಗಗಳು, ಸಮನಾದ ಭಾಗಗಳನ್ನು ಮಾಡಿ ಉಳಿದ ಏನು ತುಂಡು ಉಳಿತಿ, ಒಂದು ಉಳಿತು, ಎರಡು ಉಳಿತು, ಅದೆಲ್ಲ ಶೇಷ. ತಿಳಿತಾ? ಎಲ್ಲರಿಗೂ ತಿಳಿತಾ? Thank you. ಹಾ, ನಡಿ ಹೋಗು, ಬರ್ಕೋರಿ, ಹೋಗು. ನೀ ಹೇಳ್ತೀಯನಪ್ಪ ಇನ್ನೊಮ್ಮೆ? ನೀ ಹೇಳ್ಬಾ, ನಾ ಹೇಳ್ದಂಗೆ ಹೇಳ್ಬಾ, ಹೇಳು. ಹಾ, ಹೇಳು.
ನಾಲ್ಕೆರಡಲೆ ಎಂಟು ರೀ.
ಹಾ, ಅಲ್ಲ, ಅದು ಭಾಜ್ಯ ಅಂದ್ರೆ ಏನು, ಭಾಜಕ ಅಂದ್ರೆ ಏನಾದ್ರು ಹೇಳು.
ಭಾಜ್ಯ ಅಂದ್ರೆ ಈ ಅದನ್ನ ಕಡಿಸ್ಕೊಳೋದ್ರಿ. ಇದನ್ನ ನಾಲ್ಕರಿಂದ ತುಂಡು ಮಾಡಿಸ್ಕೊಳೋದ್ರಿ ಭಾಜ್ಯ ರೀ.
ತುಂಡು ಮಾಡಿಸ್ಕೊಂತೈತೆ ಅದು. ಅಖಂಡ ಒಂದು ವಸ್ತು, ಅಖಂಡ ಒಂದು ಸಂಖ್ಯೆ.
ಅಖಂಡ ಒಂದು ವಸ್ತು.
ಅಥವಾ ಸಂಖ್ಯೆ.
ಅಥವಾ ಸಂಖ್ಯೆ.
ಹಾ.
ಕಡಿಯುವುದಲ್ರಿ.
ತುಂಡು ಮಾಡೋದು.
ತುಂಡು ಮಾಡೋದು ಭಾಜಕ.
ಹಾ.
ಇದು ಆನ್ಸರ್ ಶೇಷ ಬಂದು.
ಈ ಅಖಂಡ ವಸ್ತು, ಅಖಂಡ ಸಂಖ್ಯೆಯನ್ನು ಸಮನಾದ ಭಾಗ ಆಗಿರುತ್ತಲ್ಲ, ಅದು ಭಾಗಲಬ್ಧ. ಏನಿದು? ಈ ಒಂದು ಈಗ 84, 84ರಲ್ಲಿ ನಾಲ್ಕರ ಗುಂಪು ಎಷ್ಟಾದು?
21.
ಹಾ ಜನ, 84ರಲ್ಲಿ ನಾಲ್ಕರ ಗುಂಪು 21ಆಗಿ ಎಷ್ಟು ಶೇಷ ಉಳಿತು?
ಜೀರೋ.
ಏನು ತುಂಡು ಉಳಿಲಿಲ್ಲ, ಸಮನಾಗಿ ಆಗ್ಬಿಡ್ತು. ತಿಳಿತಾ? ನಾ ಹೇಳಿ ತಿಳಿತೈತಿ ಅಂತ ತಿಳ್ಕೊಂಡಿ ನಾನು. ಹಾ, thank you. ಬರ್ರಿ, ಬಡ ಬಡ ಬರ್ರಿ. ಇಷ್ಟು ಪಕ್ಕದಾಗ ಬರ್ಕೋರಿ ಅದನ್ನ.